ಇಳಕಲ್ ತಾಲೂಕು ಜಂಗಮ ಸಮಾಜದ ವತಿಯಿಂದ ತಹಶೀಲ್ದಾರ್ಗೆ ಮನವಿ. ಹೌದು, ಇಳಕಲ್ ತಾಲೂಕಿನ ವೀರ ಮಹೇಶ್ವರ ಜಂಗಮ ಸಮಾಜದ ಬಾಂಧವರಿಂದ ನಗರದ ನಿರೀಕ್ಷಣಾ ಮಂದಿರದ ಮುಂಭಾಗದಲ್ಲಿರುವ ಆದಿ ಜಗದ್ಗುರು ರೇಣುಕಾಚಾರ್ಯ ವೃತ್ತದಲ್ಲಿ ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರಾರಂಭವಾದ ಜಂಗಮ ಸಮಾಜದವರ ನಡಿಗೆ ಬಸ್ ನಿಲ್ದಾಣ ಮಾರ್ಗವಾಗಿ ಕಂಠಿ ವೃತ್ತದಲ್ಲಿ ಕಂಠಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯ ಬರ್ಬರ ಹತ್ಯೆ ಮಾಡಿರುವ ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಿ ಪ್ರಾಮಾಣಿಕವಾಗಿ ವಿಚಾರಣೆ ಮಾಡಿ ಯಾವುದೇ ಒತ್ತಡಕ್ಕೂ ಮಣಿಯದೆ ಕೆಲಸ ಮಾಡಿರುವ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ commissioner B Dayanand, DCP Girish, ACP Chandan S, ನ್ಯಾಯಾಂಗ ಇಲಾಖೆ ಪಿಪಿ ಪ್ರಸನ್ನಕುಮಾರ್ ಅವರಿಗೆ ಜಂಗಮ ಸಮಾಜದ ಬಾಂಧವರು ಪುಷ್ಪವೃಷ್ಟಿ ಮಾಡುವ ಮೂಲಕ ಅಭಿನಂದನೆಯನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಇಳಕಲ್ನ ವೀರಮಹೇಶ್ವರಿ ಜಂಗಮ ಸಮಾಜದ ಅಧ್ಯಕ್ಷ ಸಂಗಮೇಶ ಸಾರಂಗಮಠ, ಪ್ರಧಾನ ಕಾರ್ಯದರ್ಶಿ ಸಂಗಮೇಶ್ ಜಾವೂರ್ಮಠ, ಉಪಾಧ್ಯಕ್ಷ ದೊಡ್ಡಯ್ಯ ತೇಲಕಟ್ಟಿಮಠ, ಹಿರಿಯರಾದ ವಿಶ್ವನಾಥ್ ವಂಶವೃಕ್ಷಮಠ, ಜಿವಿ ಹಿರೇಮಠ, ಸಂತೋಷ್ ಮಠ, ಮಹಾಂತೇಶ್ ಹಿರೇಮಠ, ಇನ್ನು ಹಲವು ಮಹಿಳಾ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Shivaiah Kembavi Math, NKS TV4 news bureau, Ilkal.
ರೇಣುಕಾಸ್ವಾಮಿ ಕೊಲೆಗೆ ದಕ್ಷವಾಗಿ ನ್ಯಾಯ ಕೊಡಿಸುತ್ತಿರುವಂತಹ ಪೊಲೀಸ್ ಹಾಗೂ ನ್ಯಾಯಾಂಗ ಅಧಿಕಾರಿಗಳಿಗೆ, ದಕ್ಷ ಪೊಲೀಸ್ ಹಾಗೂ ನ್ಯಾಯಾಂಗ ಅಧಿಕಾರಿಗಳಿಗೆ.
ಈ ಇತ್ತೀಚಿನ 3 ತಿಂಗಳಲ್ಲಿ ಜಂಗಮ ಸಮಾಜದ ವ್ಯಕ್ತಿಗಳ ಬರ್ಬರೆ ಕೊಲೆಗಳಾಗುತ್ತಿವೆ. 3 ತಿಂಗಳಲ್ಲಿ 3 ಕೊಲೆಗಳಾಗ್ಯಾವ. ಈಗ ಈ ಕೊಲೆ 3 ಕೊಲೆಗಳಲ್ಲಿ ಚಿತ್ರದುರ್ಗ ಮೂಲದ ಶ್ರೀ ರೇಣುಕಾಸ್ವಾಮಿ ಇವರಿಗೆ ನ್ಯಾಯ ಕೊಡಿಸುವಲ್ಲಿ ಪೊಲೀಸ್ ಇಲಾಖೆಯ ದಕ್ಷ ಅಧಿಕಾರಿಗಳಾದಂಥ ಕಮಿಷನರ್ ಅಂತ ಡಿ ದಯಾನಂದ್ ಸರ್ ಅವರು, DCP ಆದಂಥ ಗಿರೀಶ್ ಸರ್, ACP ಆದಂಥ ಚಂದನ್ ಸರ್ ಹಾಗೂ SPP ಆದಂಥ ಪ್ರಸನ್ನ ಕುಮಾರ್ ಸರ್ ಈ ಒಂದು ಜಂಗಮ ಸಮಾಜಕ್ಕೆ ನ್ಯಾಯ ಕೊಡಿಸುವಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕತೆಯನ್ನು ತೋರಿಸಿದ್ದಾರೆ. ಇವರು ತೋರಿಸಿದಂತ ಕೆಲಸ ಹೆಂಗೈತೆ ಅಂದ್ರೆ, ಇನ್ನು ಮುಂದೆ ಯಾರು ಕಾನೂನನ್ನ ಕೈಗೆತ್ತುವುದು ಅಪರಾಧ ಕೃತ್ಯವನ್ನು ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು.
ಮೊನ್ನೆ ಚಿತ್ರದುರ್ಗದಲ್ಲಿ ರೇಣುಕಾಚಾರ್ಯ ಹತ್ಯೆ ಆಯಿತು. ಪಾಪ ಅವನೊಬ್ಬ ಫ್ಯಾನ್ ಆಗಿದ್ದ, ಯಾರು ಡಿ ಬಾಸ್ ಅಂತ ಒಬ್ಬ ನಾಯಕ ನಟನಿಗೆ ಫ್ಯಾನ್ ಆಗಿದ್ದ. ಒಬ್ಬ ಫ್ಯಾನ್ಗೆ ಇವನು ಕೊಲೆ ಮಾಡ್ತಾನಂದ್ರೆ ಅವನು ಎಂಥ ಮೂರ್ಖ. ಒಂದು ಹೆಣ್ಣಿಗೋಸ್ಕರ ಈ ಒಂದು ಕೃತ್ಯವನ್ನು ಎಸಗಿ ಇವತ್ತು ಸಮಾಜಕ್ಕೆ ಒಂದು ದುಷ್ಟ ಶಕ್ತಿಗಳಿಗೆ ಒಂದು ಮಾರ್ಗದರ್ಶನ ನೀಡುವಂತ ಒಂದು ವ್ಯಕ್ತಿ ಆಗಿದ್ದಾನೆ ಅಂತ ಹೇಳಿ ಇವತ್ತು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.